ನಮಸ್ಕಾರ. ನೋಡಿ, ವಿನಾಯಕ ದಾವಡಿ ನಾಗನಹಳ್ಳಿ ಇವರು ಕೊಟ್ಟಿಗೆ ಧೂಮ ಅಂತ ಒಂದು ಧೂಮ. ವರ್ಷ ವರ್ಷ ಈ ಲೈನಲ್ಲಿ ಒಳ್ಳೆ ಅಕ್ಕಿ ಆಡುತ್ತೆ ತುಂಬ ಚೆನ್ನಾಗಿ.
ಕಲರ್.
ಹಿಂದೆ ಎಲ್ಲ ಒಳ್ಳೊಳ್ಳೆ ಟೈಮ್ ಅಕ್ಕಿ ಆಡಿದೆ. ಈ ವರ್ಷವೂ ಕೂಡ ಅಕ್ಕಿ ರೆಡಿ ಮಾಡಿ ಬಿಡ್ತಾ ಇದ್ದಾರೆ ನೋಡಿ ಅದೇ ಲೈನಲ್ಲಿ ಧೂಮನ.
ಹ್ಞೂ, ಎಂಟಾಯ್ತು ಬಿಡಿ.
ನಾಗನಹಳ್ಳಿ ಇದು ಮಂಡ್ಯ, ಇದು ಮೈಸೂರು ಡಿಸ್ಟಿಕ್ಕು, ಪಂಪ್ ಹೌಸ್ ಹತ್ರ ನಾಗನಹಳ್ಳಿ ಬರೋದು. ಪಂಪ್ ಹೌಸ್ ಮೌನ ಅಂತ ಅವರ ಹೆಸರಲ್ಲಿ ಇವರು ನಾಗನಹಳ್ಳಿ ಹೇಮೂರು, ಕ್ರೇಜಿ ರವಿ ಮತ್ತು ದಿಲೀಪ್ ಕುಮಾರ್ ಇವರೆಲ್ಲ ಸೇರಿ ಒಂದು ಹೇಮಂತ್ ಹೇಮು ಅಂತ ಅಡ್ಡ ಹೆಸರು, ಹೇಮಂತ್ ಅಂತ ಅವ್ರ ಹೆಸರು, ಎಲ್ಲ ಸೇರಿ ಒಂದು ಒಳ್ಳೆ ಅಕ್ಕಿ ಬಿಡ್ತಾರೆ ವರ್ಷ ವರ್ಷ. ತುಂಬ ಚೆನ್ನಾಗಿ ಯಾವ್ದಾರು ಒಂದು ಪ್ಲೇಸ್ ಮಾಡೇ ಮಾಡ್ತಾರೆ. ಆ ರೀತಿ ಈ ಕೊಟ್ಟಿಗೆ ಧೂಮದ ಲೈನಲ್ಲಿ ಅಕ್ಕಿ ಬಿಡ್ತಾ ಬರ್ತಾ ಇದ್ದಾರೆ. ಚೆನ್ನಾಗಿ ಹೆಸರುವಾಸಿ ಆಗಿದೆ ಇದು. ನೋಡಿ, ಒಳ್ಳೆ ಆಟ ಆಡುತ್ತೆ. ಆರು ಗಂಟೆ ಚಿಲ್ಲರೆ ಈ ಲೈನಲ್ಲಿ ಒಂಬತ್ತು ಗಂಟೆ ಚಿಲ್ಲರೆ ಎಲ್ಲ ಅಕ್ಕಿ ಆಡವೆ ಆಲ್ರೆಡಿ. ನೋಡುವಂಥ ಒಂದು ಅಕ್ಕಿ ನೋಡಿ, ಅದಕ್ಕೆ ಯೂಟ್ಯೂಬ್ ಮಾಡಿ ಹಾಕಿದ್ದೀನಿ ನೋಡಿ. ಇಷ್ಟ ಆದರೆ ನನ್ನ ಹೆಸರು ಸಂತೋಷ್ ಸಿಂಹ ಅಂತ ಯೂಟ್ಯೂಬ್ ಚಾನಲ್ ಹೆಸರು.
ಅಕ್ಕಿ ಮನೆ ಮೇಲೆ ಬಂದು ಆಡ್ತಾ ಇದೆ.
ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಗಳನ್ನ ತಿಳಿಸಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ತಾ ಶೇರ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ, ಅಕ್ಕಿ ಶೋಕಿ ಬೆಳೀಲಿ.
ಸ್ವಲ್ಪ ಮೇಲಿದೆ ಅಕ್ಕಿ. ಬಾಜಿನೂ ಮಾಡಿದೆ.
ಇದು ಮಲ್ಲೇಶ್ ಅವರು ನಡೆಸಿದಂತಹ ಟೂರ್ನಮೆಂಟ್ಗೆ ಅಕ್ಕಿ ಬಿಟ್ಟಿರೋದು ಇದು, ಕೆ ಆರ್ ನಗರ ಟೂರ್ನಮೆಂಟ್ಗೆ, ಸಂಗೊಳ್ಳಿ ರಾಯಣ್ಣ ಟೂರ್ನಮೆಂಟ್ಗೆ.
ಹಾಂ, ಈಡಿಗೆ ಸಿಗ್ತಾನೆ ಇಲ್ಲ ಇದು. ಈ ವಿನಾಯಕ ದಾವಡಿ ಎರಡು ಅವರ್ ಪಾಸಾಗಿ ಅಕ್ಕಿ ಆಡ್ತಾರ ವಿಡಿಯೋದು.
ಒಂದು ವಿಡಿಯೋ.
ಹಲೋ, ಹಾಂ ಹೊಲಸ.
ಮೂರು ಅವರ್ ಪಾಸಾಗಿ ಅಕ್ಕಿ ಆಡ್ತಾರ ವಿಡಿಯೋ ಇದು.
ವಿನಿ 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 ಪೇಸ್ ಫಿಗರ್ ಮೇಂಟೈನ್ ಮಾಡಿ.
ಗಳಿಗಳಿಗೂ ನನ್ನ ಹಿಡಿಬಿಡಿ.
ನಮ್ಮ ರಾಜು.
ನಾಲ್ಕು ಅವರ್ ಪಾಸಾಗಿ ಅಕ್ಕಿ ಆಡ್ತಾರ ವಿಡಿಯೋ ಇದು.
ವಿಡಿಯೋ ಮಾಡ್ಕೊಳ್ಳಿ.
ಹ್ಞೂ, ಕಾಣಿಸ್ತೈತೆ ಕಾಣಿಸ್ತೈತೆ.
ಈಗ ಮಾಡಿ ಈಗ.
ಅಲ್ಲ, ಬರ್ತದೆ ಕುತ್ಕೊತದೆ ಕಣಂತೆ, ವಿಡಿಯೋ ಮಾಡಿ ಅಂದೆ. ಅದ್ರ ಬಗ್ಗೆ ನಮಗೆ ಗೊತ್ತಿಲ್ವಾ?
ಹ್ಞೂ,
ಹ್ಞೂ, ಸ್ವಲ್ಪ ಮಳೆ ತೆಗೀತಪ್ಪ.
ಹೇಳು ಡ್ಯಾಡಿ, ಏನ್ ಡ್ಯಾಡಿ ನಿಮ್ದು ಕ್ವಾಟ್ಲೆ? ಹಾ ಹೇಳು. ಹನ್ನೆರಡುವರೆಗೆ ನೋಡ್ತೀನಪ್ಪ, ಬರ್ತೀನಪ್ಪ. ಹ್ಞೂ ಆಯ್ತು ಆಯ್ತಪ್ಪ, ಹ್ಞೂ ಆಯ್ತಪ್ಪ, ಹ್ಞೂ ಆಯ್ತು ಸರಿ, ಹ್ಞೂ ಆಯ್ತಪ್ಪ, ಹ್ಞೂ.
ಬನ್ನಿ ಊರ್ರಿ ಈ ಕಡೆ.
ಹ್ಞೂ, ಬನ್ನಿ.
ಶ್ರೀ ವಿನಾಯಕ ನಾಗನಹಳ್ಳಿ ಹೇಮು ಅವ್ರು ಅಕ್ಕಿ ಬಿಟ್ಟಿದ್ದಾರೆ.
ಅವ್ರು ನೀಡಿ.
ಮಳೆ ಬರ್ತಾ ಇದೆ, ಮಳೆಯಲ್ಲಿ ಆಟ.
ಹೆಣ್ಣು ಶ್ರೀ ವಿನಾಯಕ ದಾವಡಿ ನಾಗನಹಳ್ಳಿ ಹೊಸ ಬಡಾವಣೆ.
ದಸ್ತಾಗೈತಾ? ಒಂಬತ್ತಲ್ಲಿ
ಇವ್ರಕ್ಕೆ ಆರು ಅವರ್ ಪಾಸಾಗಿ ಆಡ್ತಾರ ವಿಡಿಯೋ ಇದು.
ಎಲ್ಲಿದೆ? ಅದು ಎಲ್ಲರೂ ಒಂದ್ಸಲ ವಿಡಿಯೋ ಮಾಡ್ಬಿಡಿ. ಕನ್ನಡಿಲೆಯಾ?
ಬೆಲೆ ಹಾಕ್ಬಿಟ್ಟಪ್ಪ ಅಣ್ಣ.
ಮತ್ತೆ ಇನ್ನೇನು ಸಮಾಚಾರ? ಇಲ್ಲೇ ಮಹೇಶಣ್ಣ ಅಂತ ಅಂದ್ಬಿಟ್ಟು ಮೈಸೂರವರು. ಹಾಂ, ಹ್ಞೂ, ಫಸ್ಟ್ ರೌಂಡು.
ಈ ಫಿನಿಶಿಂಗ್ ಮಾಡಿದೆ ಹನ್ನೆರಡು ಮೂವತ್ತೆರಡಕ್ಕೆ. ಕಲರ್ ತೋರಿಸಿ.
ಎಲ್ಲರೂ ತೋರಿಸ್ಕೊಳ್ರಿ.
ಹ್ಞೂ.